ಹಲೋ ನಮಸ್ಕಾರ, welcome back to my YouTube channel. ನನ್ನ ಇನ್ನೊಂದು ವ್ಲಾಗ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ನಾನು ಇನ್ನೊಂದು ವ್ಲಾಗ್ನ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ಸೊ ಬ್ಯೂಟಿ ಪಾರ್ಲರ್ಗೆಲ್ಲ ಹೋಗ್ಬಿಟ್ಟು ಜಾಸ್ತಿ ರೊಕ್ಕ ಕೊಟ್ಟು ಪೆಡಿಕ್ಯೂರ್ ಮೆನಿಕ್ಯೂರ್ ಮಾಡೋಷ್ಟು ಶಕ್ತಿ ನಮ್ಮ ಹತ್ರ ಇಲ್ಲ. ಸೊ ಇದ್ದಿದ್ರಲ್ಲೇ ಮಾಡ್ಕೊಳ್ಳೋಣ. ಅದನ್ನು ನನ್ನ ಮನೆಯಲ್ಲಿ ನಾವು ಹೆಂಗೆ ಮಾಡ್ಕೊಳ್ತೀವಿ ಅಂತೇಳಿ ನಾನು ನನ್ನ ವೀಡಿಯೋ ಮುಖಾಂತರ ತೋರಿಸ್ಕೊಳ್ತೀನಿ. ಸೊ ಜಾಸ್ತಿ ಏನು ಕಷ್ಟ ಇಲ್ಲ, ಸಿಂಪಲ್ಲಾಗಿ ಒಂದು ಹದಿನೈದು ದಿನಕ್ಕೆ ಒಂದ್ಸಲ, ತಿಂಗಳಿಗೆ ಒಂದ್ಸಲ ನಮ್ಮ ಮನೆಯಲ್ಲೇ ನಾವು ಮಾಡಿಕೊಂಡು ನಮ್ಮ ಕಾಲು ಕೈಗಳನ್ನ ಕ್ಲೀನಾಗಿ ಇಟ್ಕೋಬೋದು ಅಂತ ಹೇಳ್ತೀನಿ. ಸೊ ಬನ್ನಿ, ಅದಕ್ಕೆ ನಾನು ಏನೇನು ಯೂಸ್ ಮಾಡ್ತೀನಿ ನಿಮ್ಗೆ ತೋರಿಸ್ತೀನಿ. ಒಂದು ಟಬ್ಬಲ್ಲಿ ಬಿಸಿ ನೀರು ಹಾಕಿದ್ದೀನಿ. ಸೊ ಅದಕ್ಕೆ ನಾನು ನೋಡಿ ಇಷ್ಟು ನೀರು ಹಾಕೋಬೇಕು. ನೀರು ಹಾಕ್ಕೊಂಡು ಇದರಲ್ಲಿ ಸ್ವಲ್ಪ ಬೇಕಿಂಗ್ ಸೋಡಾ ಮತ್ತು ಉಪ್ಪು ಎರಡಿದೆ, ಎರಡನ್ನ ಇದರಲ್ಲಿ ಹಾಕ್ಕೊತಾ ಇದ್ದೀನಿ. ಆಮೇಲೆ ಒಂದು ಶಾಂಪು, ನಿಮ್ಮ ಮನೇಲಿ ಯಾವುದು ಶಾಂಪು ಯಾವುದು ಶಾಂಪು ಇದ್ರೂ ಭೀ ನಡೀತದ. ನಾನು ಇದಕ್ಕೆ ಕ್ಲಿನಿಕ್ ಪ್ಲಸ್ ಶಾಂಪೂನ ಯೂಸ್ ಮಾಡ್ಕೊತಾ ಇದ್ದೀನಿ. ಇದು ಕ್ಲಿನಿಕ್ ಪ್ಲಸ್ ಶಾಂಪು. ಹಾಕ್ಬಿಟ್ಟು ಆಮೇಲೆ ಸ್ವಲ್ಪ ನಾನು ಇದಕ್ಕೆ ಕಂಫರ್ಟ್ ಹಾಕ್ಕೋತಾ ಇದ್ದೀನಿ.
ಬ್ಲೂ ಕಂಫರ್ಟ್ ಹಾಕೋಬೇಕು.
ಸ್ವಲ್ಪ ಒಂದು ಡ್ರಾಪ್ ಈ ಥರ ಅಷ್ಟೇ, ಈ ಥರ
ಬ್ಲೂ ಕಲರ್ ಕಂಫರ್ಟ್.
ಸ್ವಲ್ಪ ಕಂಫರ್ಟ್ ಹಾಕ್ಕೊತಾ ಇದ್ದೀನಿ. ಬಿಸಿ ಎಷ್ಟು ಬೇಕೋ ಅಷ್ಟು ನೋಡ್ಕೊಳ್ರಿ. ನನಗೆ ತಣ್ಣಗೆ ಬೇಕು, ಇನ್ನು ಸ್ವಲ್ಪ ತಣ್ಣೀರು ಹಾಕ್ಕೊತೀನಿ. ಶೈನ್ ನೋಡ್ರಿ, ಅವ್ನ ಕೆಲಸ ಅವ್ನು ಮಾಡ್ಕೊತಾ ಇದ್ದಾನೆ. Very good boy.
Thank you. ನಾನು ಮಮ್ಮಿನ ಕೆಲಸ ಮಾಡಕ್ಕೆ,
ಹ್ಞೂ ನೀನು ವೆರಿ ಗುಡ್ ಗರ್ಲ್.
ನನ್ನ ಮಮ್ಮಿನ ಕೆಲಸ ಮಾಡಕ್ಕೆ ವಿಡಿಯೋ.
ಬಾ. ಸೊ ಈ ಥರ ನೀರನ್ನ ನಾವು ರೆಡಿ ಮಾಡ್ಕೋಬೇಕು. ಸೊ ನಮ್ಮ ಕಾಲನ್ನ ಇಡೋಕ್ಕೆ ಇದರಲ್ಲಿ ಶಾಂಪು, ಸೋಡಾ, ಉಪ್ಪು ಮತ್ತು ಸ್ವಲ್ಪ ಕಂಫರ್ಟ್ ಹಾಕಿ ಇಟ್ಟಿದ್ದೀನಿ. ಸೊ ಇವಾಗ ನಮ್ಮ ಕಾಲನ್ನ ಒಂದು ಎರಡು ಕಾಲುಗಳನ್ನ ಇದ್ರ ಒಳಗಡೆ ಹೀಗೆ ಒಂದು ಫಿಫ್ಟೀನ್ ಮಿನಿಟ್ಸ್ವರೆಗೂ ಕಾಲು ಚೆನ್ನಾಗಿ ನೆನೀಲಿ. ನೋಡಿ ಸುಡ್ತದ. ಸೊ ನಮ್ಗೆ ಎಷ್ಟು ಬಿಸಿ ಬೇಕು ಅಷ್ಟೇ ಇಟ್ಕೊಳ್ಳಿ. ಆವಾಗ ಕಾಲ ಮೇಲಿರೋ ಕೊಳೆ ಎಲ್ಲ. ಸೊ ಈ ಥರ ಹಿಂಗೆ ಇಡ್ಬೇಕು ನೋಡಿ ಕಾಲು. ಕಾಲಲ್ಲಿರೋ ಕೊಳೆ ಎಲ್ಲ. ಇವಾಗ ಒಂದು ಟ್ವೆಂಟಿ ಮಿನಿಟ್ಸ್ ಆಯಿತು. ನಾನು ವಾಟ್ರಲ್ಲಿ ಕಾಲಿಟ್ಬಿಟ್ಟು ಬರ್ತೀನಿ, ತೋರಿಸ್ತೀನಿ ಕಾಲೆಲ್ಲ ಯಾವ ಥರ ಚೆನ್ನಾಗಿ ನೆನ್ಕೊಂಡಿದೆ ಅಂತ. ಕಾಲು ಇವಾಗ ಎಷ್ಟು ಸಾಫ್ಟಾಗಿ ಆಗಿದೆ, ಎಷ್ಟು ಚೆನ್ನಾಗಿ ನೆನ್ಕೊಂಡ್ಬಿಟ್ಟಿದೆ. ಇವಾಗ ಇದನ್ನು ಇವಾಗ ಉಜ್ಕೊಂಡು ಕ್ಲೀನ್ ಮಾಡ್ಕೊಳ್ಳೋಣ.
ಅದ್ರಲ್ಲಿ ಬೇರೆ ಇವಾಗ ಚಳಿಗಾಲ, ಕಾಲು ಒಡೆಯೋದೆಲ್ಲ ಸ್ಟಾರ್ಟ್ ಆಗ್ತದ ನೋಡಿ. ಈ ಥರ ಎಲ್ಲ ಮಾಡ್ಕೋಬೇಕು. ನೀರೆಲ್ಲ ನೋಡಿ ಎಷ್ಟು ಗಲೀಜಾಗಿದೆ, ಕಾಲಲ್ಲಿರೋ ಹೊಲ್ಸೆಲ್ಲ ನೀರಲ್ಲಿ ಹೆಂಗೆ ಬಿಟ್ಕೊಂಡು ಬಂದೈತೆ ನೋಡ್ರಿ.
ಸೊ ಇವಾಗ ಕಾಲಂತೂ ಚೆನ್ನಾಗಿ ನೆಂದಿದೆ. ಇವಾಗ ನೆಕ್ಸ್ಟ್ ನಾನು ಏನು ಮಾಡ್ತೀನಿಯಪ್ಪ ಅಂದರೆ, ಇದು ಹಳೆ ಬ್ರಷ್ಷು. ಈ ಒಂದು ಹಳೆ ಬ್ರಷ್ನ ತೊಗೊಂಡ್ಬಿಟ್ಟು ನಾನು ಕಾಲನ್ನ ಚೆನ್ನಾಗಿ ಉಜ್ಕೊಳ್ತೀನಿ. ಆ ಕಾಲಲ್ಲಿ ಏನದು ಚೆನ್ನಾಗಿ ನೆಂದ್ಬಿಟ್ಟು ಕಾಲಲ್ಲಿರೋ ಡೆಡ್ ಸ್ಕಿನ್ನೆಲ್ಲ ಈ ಥರ ಉಜ್ಜೋದ್ರಿಂದ ಅದು ಹೊರಗಡೆ ಬರುತ್ತೆ. ಸೊ ನೋಡಿ, ಈ ಥರ ನೀಟಾಗಿ ಹಿಂದ್ಗಡೆ ಹಿಂಬಡಿ ಆಮೇಲೆ ಅದೆಲ್ಲ ಏನೇನಿದೆ ನೋಡಿ, ಅದನ್ನು ಈ ಥರ ಬ್ರಷಿಂದ ಚೆನ್ನಾಗಿ ಉಜ್ಕೋಬೇಕು. ಸೊ ಅದಾಗಿದ ತಕ್ಷಣ ಮತ್ತಿನ್ನೇನು ಮಾಡಿರಿ ನೀವು ಅಂತಂದರೆ, ಈ ಥರ ಫಿಂಗರ್ಸ್ ಮಧ್ಯದಲ್ಲಿ ಬೆರಳು ಏನಿದೆ ನೋಡಿ, ಆ ಬೆರಳು ಮಧ್ಯದಲ್ಲಿನೇ ತುಂಬ ಗಲೀಜಿರುತ್ತೆ. ಆ ಬೆರಳು ಮಧ್ಯದಲ್ಲಿ ಚೆನ್ನಾಗಿ ಬ್ರಷ್ ಹಾಕ್ಬಿಟ್ಟು ಈ ಥರ ಎಲ್ಲ ಉಜ್ಕೊಳ್ಳಿ. ಸೊ ಆಮೇಲೆ ನಮ್ಮ ಕಾಲಲ್ಲಿ ಇರೋ ಡಸ್ಟ್ ಗಲೀಜು ಏನೇನಿದೆ ಅದು ಆಲ್ಮೋಸ್ಟ್ ಆಲ್ ಒಂಥರ ಆ ಬ್ರಷ್ಷಿಗೆಯಿಂದ ಹೊಲ್ಸು ಹೊರಗಡೆ ಬರುತ್ತೆ. ಸೊ ಈ ಥರ ಮಾಡಿಕೊಂಡ್ರೆ ಸಾಕು. ಸೊ ನೋಡಿ, ಈ ಥರ ಬೆರಳುಗಳ ಒಂದು ಮಧ್ಯದಲ್ಲಿ ನಾನು ಈ ಥರ ಆರಾಮ್ಸೆ ಮಾಡ್ಕೊಳ್ತಾ ಇದ್ದೀನಿ. ದಿನ ಗಡಿಬಿಡಿಯಲ್ಲಿ ಸ್ನಾನ ಮಾಡ್ತೀವಿ, ಟೈಮ್ ಇರೋದಿಲ್ಲ, ಒಂದೊಂದು ಸಲ ನೆಗ್ಲೆಕ್ಟ್ ಮಾಡ್ತೀವಿ, ಆವಾಗ ಸರಿಯಾಗಿ ಸ್ನಾನ ಮಾಡೋಕ್ಕಾಗಲ್ಲ. ಆವಾಗ ಕಾಲಲ್ಲೆಲ್ಲ ಈ ಥರ ಗಲೀಜು ಹಂಗೆ ಇರುತ್ತೆ, ಹೊರಗಡೆ ಎಲ್ಲ ಓಡಾಡೋದ್ರಿಂದ ಬಿಸಿಲಿಗೆ ಸಹ ಕಾಲೆಲ್ಲ ಈ ಥರ ಆಗಿರುತ್ತೆ. ಸೊ ಅವಾಗವಾಗ ನಾವು ಇದನ್ನು ಒಂದು ತಿಂಗ್ಳಿಗಾದರೂ ಅಥವಾ ಒಂದು ಹದಿನೈದು ದಿನಕ್ಕಾದರೂ ಮಾಡ್ಕೊಳ್ಳೋದ್ರಿಂದ ನಮ್ಮ ಕಾಲುಗಳನ್ನ ಕ್ಲೀನಾಗಿ ಇಟ್ಕೊಳ್ಬೋದು. ಕಾಲ್ಗೆ ಇರೋವಂತಹ ಡಸ್ಟ್ ಹೋಗುತ್ತೆ, ಟ್ಯಾನ್ ಹೋಗುತ್ತೆ, ಆಮೇಲೆ ನಮ್ಮ ಕಾಲು ಸಹ ಒಂಥರ ಸಾಫ್ಟು ಮೃದು ಆಗುತ್ತೆ ಅಂತ ನಾನು ಹೇಳ್ತೀನಿ. ಸೊ ಅದಾಗಿದ ತಕ್ಷಣ ನೋಡಿ, ಇದು ನೋಡಿ ಈ ಥರ ಎಲ್ಲ ಚೆನ್ನಾಗಿ ತೊಳ್ಕೊಂಡ್ಮೇಲೆ ನೆಕ್ಸ್ಟ್ ಏನು ಮಾಡಬೇಕಂತ ತೋರಿಸ್ತೀನಿ. ಸೊ ನೋಡಿ, ಆ ಥರ ಎಲ್ಲ ಬ್ರಷಿಂದೆಲ್ಲ ಉಜ್ಕೊಂಡ್ಮೇಲೆ ಆ ಮನೆಯಲ್ಲೇ ಇರೋ ಒಂದು ನೇಲ್ ಕಟ್ರನ್ನ ತಗೊಂಡು, ಅದೊಂದು ಶಾರ್ಪ್ ಥರ ಇರುತ್ತಲ್ಲ, ಅದನ್ನು ತಗೊಂಡು ನಮ್ಮ ಉಗುರುಗಳ ಮಧ್ಯದಲ್ಲಿ ಈ ಥರ ನಾವು ಏನೇನಿದೆ ನೋಡಿ, ಅದು ಗಲೀಜು ಚೆನ್ನಾಗಿ ನೆಂದುಬಿಟ್ಟು ಬರುತ್ತೆ. ಸೊ ಅದನ್ನು ನಾವು ಕ್ಲೀನಾಗಿ ತೆಕ್ಕೊಳ್ಬೇಕು. ನೋಡಿ, ಈ ಥರ ತೆಕ್ಕೊಳ್ಬೇಕು. ನಾವೇನು ಎಫರ್ಟ್ ಹಾಕೋದೇ ಬೇಡ, ಅದಾಗದೇ ಬಂದಿರ ಬರುತ್ತೆ. ಯಾಕಂದರೆ ನಾವು ನೀರಲ್ಲೆಲ್ಲ ನೆನೆ ಇಟ್ಬಿಟ್ಟು ಒಂದು ಕಾಲು ಸಾಫ್ಟ್ ಹಾಕಿ ಅದಾಗದೇ ಗಲೀಜು ಬಿಟ್ಕೊಳ್ಳೋಕ್ಕೆ ಸ್ಟಾರ್ಟ್ ಆಗುತ್ತೆ. ಜಸ್ಟ್ ನಾವು ಈ ಥರ ಉಗುರೊಳಗಡೆಯಿಂದ ಅದನ್ನು ತೊಗೊಂಡು ಹಿಂಗಂದರೆ ಸಾಕು, ಅದು ಬಂದುಬಿಡುತ್ತೆ. ಎಲ್ಲ ಉಗುರುಗಳಲ್ಲಿ ಸಹ ನೀಟಾಗಿ ಕ್ಲೀನಾಗಿ ಮಾಡ್ಕೊಳ್ಳಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ.
ಸೊ ಇವಾಗ ಅದೆಲ್ಲ ಪ್ರೊಸೀಜರ್ ಆಯಿತು ನೋಡಿ. ನಿಮ್ಗೆ ಏನು ನೀರಲ್ಲಿ ಇಟ್ವಿ, ಇಟ್ಟಾಗಿದ ತಕ್ಷಣ ಅದು ನೆನೀತು. ನೆಂದಾದ್ಮೇಲೆ ಕ್ಲೀನ್ ಮಾಡ್ಕೊಂಡ್ವಿ. ಕ್ಲೀನ್ ಮಾಡ್ಕೊಂಡ್ಮೇಲೆ ಏನು ಮಾಡಬೇಕು ಅಂದರೆ, ಒಂದು ಸ್ವಲ್ಪ ಸಕ್ಕರೆ, ಕಾಫಿ ಪೌಡರ್ ಮತ್ತು ಅರ್ಶಿಣನ ನಾನು ತೊಗೊಂಡಿದ್ದೀನಿ. ನೀವು ಬೇಕು ಅಂತಂದರೆ ಕಡಲೆ ಹಿಟ್ಟು ಮತ್ತು ಅರಿಶಿಣ, ಅಕ್ಕಿ ಹಿಟ್ಟು ಇವು ಮೂರನ್ನ ಮಿಕ್ಸ್ ಮಾಡಿ ನೀವು ಹಚ್ಕೋಬೋದು. ಬಟ್ ನಾನು ಕಾಫಿ ಪೌಡರ್, ಸಕ್ಕರೆ, ಹನಿ ಮೂರು ಮಿಕ್ಸ್ ಮಾಡ್ತಾಯಿದ್ದೀನಿ. ಹನಿ ಇತ್ತು ವೇಸ್ಟ್ ಮಾಡಬಾರ್ದು ಅಂತಂದು ಇದನ್ನು ತೊಗೊತಾ ಇದ್ದೀನಿ. ಒಂಥರ ನಾವು ಕಾಲಿಗೆ ಸ್ಕ್ರಬ್ ಥರ ಇದನ್ನು ನಾನು ಇದು ಇಲ್ಲಿ ಯೂಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಎಲ್ಲ ಆಯಿತು. ಈ ಥರ ಮೂರನ್ನ ಸೇರಿಸಿದ ಮೇಲೆ ಈ ಥರ ಆಗುತ್ತೆ.
ಇದನ್ನು ಕಾಲ್ಗೆ ಇವಾಗ ಸ್ಕ್ರಬ್ ಥರ ಸ್ಕ್ರಬ್ ಮಾಡ್ಕೋಬೋದು. ಸೊ ಮೊದಲೇ ಕಾಲನ್ನ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಕಾಲ್ಗೆ ಇದನ್ನು ಹಾಕ್ಬಿಟ್ಟು ಈ ಥರ ಹಿಂಗೆ ಈ ಥರ ಹಿಂಗೆ ಸ್ಕ್ರಬ್ ಮಾಡ್ಕೋಬೇಕು. ತೋರು ಈ ಥರ ನಾನು ಕಾಲ್ಗೆ ಇದನ್ನು ತೊಗೊಂಡ್ಬಿಟ್ಟು ಸ್ವಲ್ಪ ಸ್ಕ್ರಬ್ ಮಾಡ್ಕೊತಾ ಇದ್ದೀನಿ. ಈ ಥರ ಎಲ್ಲ ಎರಡು ಕಾಲಿಗೆ ನೀಟಾಗಿ ಸ್ಕ್ರಬ್ ಮಾಡ್ಕೊಳ್ಬೇಕು. ಕಾಲಿಗೆ ನೋಡಿ ಈ ಥರ ಸ್ಕ್ರಬ್ ಮಾಡ್ಕೋಬೇಕು. ಈ ಥರ ಎರಡು ಕಾಲಿಗೆ ಈ ಥರ ಸ್ಕ್ರಬ್ ಮಾಡ್ಕೊಂಡ್ಮೇಲೆ ಡೆಡ್ ಸ್ಕಿನ್ ಏನಿದೆ ನೋಡಿ, ಡೆಡ್ ಸೆಲ್ಸ್ ಅದೆಲ್ಲ ಹೊರಗಡೆ ಬಂದುಬಿಡುತ್ತೆ. ಇದಾಗಿದ ತಕ್ಷಣ ಕಾಲನ್ನ ವಾಶ್ ಮಾಡ್ಕೊಳ್ಳೋಣ. ನಾನು ಇವಾಗ ಸ್ವಲ್ಪ ಅರಿಶಿನ ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀನಿ. ಫಸ್ಟು ಕಾಲನ್ನ ನೀರಲ್ಲಿ ನೆನೆ ಹಾಕಿ ಒಂಥರ ಸಾಫ್ಟ್ ಮಾಡಿ ಅದಕ್ಕೆ ಇದ್ದಿದ್ದೆಲ್ಲ ಡೆಡ್ ಸೆಲ್ಸ್ ಎಲ್ಲನೂ ಒಂದು ಬ್ರಷ್ ಮುಖಾಂತರ ತೆಕ್ಕೊಂಡೆ. ಆಮೇಲೆ ಕಾಫಿ, ಶುಗರ್ ಮತ್ತು ಹನಿ ಹಾಕ್ಬಿಟ್ಟು ಸ್ಕ್ರಬ್ ಮಾಡ್ಕೊಂಡಿದ್ದೀನಿ. ಇವಾಗ ಅರಿಶಿಣ ಮತ್ತು ಒಂದು ಕಡಲೆ ಪೌಡ್ರ್ ಹಾಕ್ಬಿಟ್ಟು ಇದಕ್ಕೆ ಒಂದು ಕಾಲಿಗೆ ಒಂದು ಪೇಸ್ಟ್ ಥರ ಹಾಕ್ಕೊಂಡು ಸ್ವಲ್ಪ ಹೊತ್ತು ಇಡ್ತೀನಿ ನೋಡಿ. ಸೊ ಆರಾಮ್ಸೆ ಈ ಥರ ಇಟ್ಕೊಳ್ಬೇಕು. ಸೊ ಕಾಲೆಲ್ಲ ಕ್ಲೀನ್ ಆದಮೇಲೆ ಈ ಥರ ಕಾಣಿಸ್ತಾ ಇದೆ. ಸೊ ಇದನ್ನು ಒಂದು ಫೈವ್ ಇಲ್ಲ ಟೆನ್ ಮಿನಿಟ್ಸ್ವರೆಗೂ ನಮ್ಮ ಕಾಲಲ್ಲಿ ಅಪ್ಲೈ ಮಾಡ್ಕೊಳ್ಳೋಣ. ನೋಡಿ ಈ ಥರ ಎಲ್ಲ ನೀಟಾಗಿ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಸೊ ನೋಡಿ ಕಾಣಿಸ್ತಾ ಇದೆಯಾ? ಸೊ ಎರಡು ಕಾಲ್ಗೆ ಹಚ್ಕೊಳ್ಳೋಣ ಇವಾಗ. ನೀಟಾಗಿ ಹಚ್ಕೊಳ್ಬೇಕು. ಸೊ ಸುತ್ತಮುತ್ತ ಅತ್ತ ಇತ್ತ ಪಕ್ಕ ಎಲ್ಲನೂ ನೀಟಾಗಿ ಈ ಥರ ಕಾಲಿಗೆ ಹಚ್ಕೊಳ್ಳೋಣ. ಈ ಥರ ಒಂದು ಇವಾಗ ಒಂದು ಐದು ನಿಮಿಷ ಬಿಡೋಣ. ಅದು ಆರಲಿ, ಆರೋವರೆಗೂ ಸಹ ಅದನ್ನು ಒಂದು ಐದು ನಿಮಿಷವರೆಗೂ ಬಿಡೋಣ. ಸೊ ನೋಡಿ ಈ ಥರ ಹಚ್ಕೊಂಡಿದ್ದೀನಿ. ಇವಾಗ ಇದು ಒಂದು ಫೈವ್ ಮಿನಿಟ್ಸ್ ಆಗಿದೆ. ಸೊ ನೀಟಾಗಿ ಕಾಲು ತೊಳ್ಕೊಂಡು ಬರೋಣ ಬರ್ರಿ. ಇವಾಗ ಕಾಲು ಎಷ್ಟು ಕ್ಲೀನಾಗಿ ಕಾಣಿಸ್ತಾ ಇದ್ದಾವೆ, ನೀವೆಲ್ಲ ನನ್ನ ಕಾಲು ನೋಡ್ತಾ ಇರ್ಬೋದು. ಮೊದಲೆಲ್ಲ ಹೆಂಗಿತ್ತು, ಇವಾಗ ಹೆಂಗಾಗಿದೆ ಅಂತ. ಫುಲ್ಲು ಡ್ರೈ ಇತ್ತು, ಈಗ ಸಾಫ್ಟಾಗಿ ಮಾಯ್ಶ್ಚರೈಸ್ ಥರ ಹೆಂಗಾಗಿದೆ ನನ್ನ ಕಾಲು. ಸೊ ಕ್ಲೀನಾಗಿ ಅನ್ನಿಸ್ತಾ ಇದೆ ಅಂತ ಅಂದ್ಕೊಳ್ಬೋದು. ಸೊ ಎಲ್ಲ ವಾಶ್ ಮಾಡಾದ್ಮೇಲೆ ಹಿಂಗಾಯಿತು. ಆಮೇಲೆ ನಿಮಗೆ ಬೇಕಾದ ನೇಲ್ ಪಾಲಿಷನ್ನು ನೀವು ಹಚ್ಕೊಂಡು ನಿಮ್ಮ ಕಾಲನ್ನ ಸುಂದರವಾಗಿ ಇಟ್ಕೊಳ್ಬೋದು. ಸೊ ಇದೇ ಇಷ್ಟೇ ಪೆಡಿಕ್ಯೂರ್ ಮೆನಿಕ್ಯೂರ್ ಅಂದರೆ ಇಷ್ಟೇ ಪ್ರೊಸೀಜರ್ ಇರುತ್ತೆ.
ಸೊ ಎಮರ್ಜೆನ್ಸಿಗೆ ಇಷ್ಟು ಮಾಡ್ಕೋಬೋದು. ಇಲ್ಲ ನನಗೆ ಬೇಡ, ನಾನು ಬ್ಯೂಟಿ ಪಾರ್ಲರ್ಗೆ ಹೋಗ್ತೀನಿ, ನಾನು ದುಡ್ಡು ಖರ್ಚು ಮಾಡೇ ಮಾಡ್ಕೋತೀನಿ ಅಂದರೆ ಅದು ನಿಮ್ಮ ಇಷ್ಟ ಅಷ್ಟೇ. ಸೊ ನಾನು ಮಾತ್ರ ಈ ಥರ ಅವಾಗವಾಗ ನನ್ನ ಕಾಲು ಕೈಗಳನ್ನ ಮನೆಯಲ್ಲೇ ಈಸಿಯಾಗಿ ಕ್ಲೀನ್ ಮಾಡ್ಕೊಳ್ತೀನಿ.